ಬಗೆದಷ್ಟು ಬಯಲಾಗ್ತಾ ಇದೆ ಹೆಬ್ಬಗೋಡಿ ರೇವ್ ಪಾರ್ಟಿಗ ಕರಾಳ ಮುಖ. ರೇವ್ ಪಾರ್ಟಿಯಲ್ಲಿ ಡ್ರಗ್ಗು ಮಾದಕ ವಸ್ತು ಸೇವನೆ ಅಷ್ಟೇ ಅಲ್ಲ, ಸಿಸಿಬಿ ತನಿಖೆಯಲ್ಲಿ ಬಯಲಾಗ್ತಾ ಇದೆ ಸ್ಫೋಟಕ ವಿಚಾರಗಳು. ನೋಡಿ, ತನಿಖೆ ಶುರು ಮಾಡ್ತಾ ಇದ್ದ ಹಾಗೇನೆ ಆ ಪಾರ್ಟಿಯಲ್ಲಿ ಏನೆಲ್ಲ ನಡೆದಿತ್ತು ಅನ್ನೋದು ಒಂದೊಂದೇ ಆಚೆಗೆ ಬರ್ತಾ ಇದೆ. ಕೇವಲ ಡ್ರಗ್ಗು ಮಾದಕ ವಸ್ತು ಸೇವನೆ ಅಷ್ಟೇ ಅಲ್ಲ, ಇನ್ನೊಂದಷ್ಟು ಸಂಗತಿಗಳು ಕೂಡ ತನಿಖೆ ವೇಳೆ ಗೊತ್ತಾಗ್ತಾ ಇದೆ. drugs ಜೊತೆ ಅರೆಬೆತ್ತಲೆ ಡ್ಯಾನ್ಸ್ ಜೊತೆಗೆ ನಡೆದಿತ್ತು ಅಂದರ್ ಬಾಹರ್ ಕೂಡ. drugs ಸೇವಿಸಿದ ಮತ್ತಲ್ಲಿ ಅಂದರ್ ಬಾಹರ್ ಆಡಿರುವಂತಹ ಪಾರ್ಟಿ ಮಂದಿ ಲೆಕ್ಕವಿಲ್ಲದಷ್ಟು ಹಣ ಹಾಕಿ ಅಂದರ್ ಬಾಹರ್ ಆಡಿದ್ದಾರೆ. ಈ ಬಗ್ಗೆ ಆಂಧ್ರ ಪ್ರದೇಶದ ಲೋಕಸಭಾ ವಿಧಾನಸಭಾ ಚುನಾವಣೆಯ ಮೇಲೆ ಬೆಟ್ಟಿಂಗ್ ಅನ್ನ ಕೂಡ ಮಾಡಲಾಗಿದೆ. ಚುನಾವಣೆಯಲ್ಲಿ ಯಾರು ಗೆಲ್ತಾರೆ ಅಂತ ಲಕ್ಷ ಲಕ್ಷ ಜೂಜಾಡಲಾಗಿದೆ. ಅಷ್ಟು ಮಾತ್ರವಲ್ಲದೆ I P L cricket ಪಂದ್ಯಗಳ ಮೇಲೆಯೂ ಕೂಡ ಬೆಟ್ಟಿಂಗ್ ಅನ್ನ ಮಾಡಲಾಗಿದೆ. ಈ ಪಾರ್ಟಿಯಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ರಾಜಕಾರಣಿಗಳು ಎಲ್ಲರೂ ಕೂಡ ಭಾಗಿಯಾಗಿದ್ರು. ಈ ಪಾರ್ಟಿಯಲ್ಲಿ ಕೇವಲ ಡ್ರಗ್ಗು ಮಾದಕ ಸೇವನೆ ಇವುಗಳನ್ನು ಮಾಡಲಾಗಿದೆ ಅಂತ ಮೊದಲಿಗೆ ಅಂದುಕೊಂಡಿದ್ರು. ಆದ್ರೆ ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಸ್ಫೋಟಕ ಸತ್ಯಗಳು ಗೊತ್ತಾಗ್ತಾ ಇದೆ. ಕೇವಲ ಇಲ್ಲಿ ಮಾದಕ ವಸ್ತುಗಳ ಬಳಕೆ ಮಾತ್ರ ಅಲ್ಲ, ಜೂಜು ಆಡ್ಲಾಗಿತ್ತು, ಅರೆಬೆತ್ತಲೆ ಡ್ಯಾನ್ಸ್ ಅನ್ನು ಕೂಡ ಏರ್ಪಡಿಸಲಾಗಿತ್ತು. ಈ ಪಾರ್ಟಿಯಲ್ಲಿ ಒಂದಷ್ಟು ಸೆಲೆಬ್ರಿಟಿಗಳ ಹೆಸರು ಕೇಳಿ ಬಂದಿತ್ತು. ಆಂಧ್ರ ಮೂಲದ ಒಂದಷ್ಟು ಸೆಲೆಬ್ರಿಟಿಗಳು ಅವರು ಕೂಡ ಸಿಕ್ಕಾಪಟ್ಟೆ ಡ್ರಾಮಾ ಮಾಡಿದ್ರು. ನಾವು ಇದ್ರಲ್ಲಿ ಇರ್ಲಿಲ್ಲ, ಇದ್ದೀವಿ, ಇಲ್ಲ, ಹೌದು, ಇದೆಲ್ಲದ್ರಗಳ ನಡುವೆ ತನಿಖೆ ಚುರುಕು ಪಡ್ಕೊಂಡಿದೆ. ಈ ಸಂದರ್ಭದಲ್ಲಿ ಒಂದಷ್ಟು ಅನುಮಾನಗಳು ಕೂಡ ಇದೆ. ಇಷ್ಟು ದೊಡ್ಡ ಪಾರ್ಟಿ ಅರೇಂಜ್ ಆಗಿದ್ರು, ಇದಕ್ಕೆ ಅಂತ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ರು ಪೊಲೀಸ್ ಇಲಾಖೆಗೆ ಗೊತ್ತಾಗೇ ಇರ್ಲಿಲ್ವಾ ಅಂತ. ಸೊ ಈ ಹಿನ್ನೆಲೆಯಲ್ಲಿ ಇಬ್ಬರನ್ನ ಅಮಾನತು ಕೂಡ ಮಾಡಲಾಗಿದೆ. ಈಗ ಈ ಪಾರ್ಟಿಯ ಅರೇಂಜ್ ಮಾಡಿದವ್ರು ಯಾರು, ಅವರ ಹಿನ್ನೆಲೆ ಏನು, ಮೊದಲು ಇದೇ ತರ ಪಾರ್ಟಿ ಮಾಡಿದ್ರ, ಯಾರ್ಯಾರು ಭಾಗಿಯಾಗಿದ್ರು, ಏನೇನಾಗಿತ್ತು, ಎಲ್ಲದ್ರ ಬಗ್ಗೆಯೂ ಕೂಡ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಒಂದಷ್ಟು ವಿಚಾರಗಳು ಕೂಡ ಗೊತ್ತಾಗಿದೆ. ಕೇವಲ ಇದು ಮಾದಕ ವಸ್ತು ಸೇವನೆ, ಡ್ರಗ್ ಪಾರ್ಟಿ ಮಾತ್ರ ಆಗಿರ್ಲಿಲ್ಲ. ಈ ಪಾರ್ಟಿಯಲ್ಲಿ ಬೇರೆ ಬೇರೆ ತರದ ಕಾನೂನು ಬಾಹಿರ ಚಟುವಟಿಕೆಗಳನ್ನು ಕೂಡ ಮಾಡಲಾಗಿತ್ತು ಅನ್ನೋದು ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಈಗಾಗಲೇ ಹಲವರಿಗೆ ನೋಟಿಸ್ ಅನ್ನ ಕೂಡ ಕೊಡಲಾಗಿದೆ. ತನಿಖೆಗೆ ಹಾಜರಾಗುವಂತೆ, ಸಹಕರಿಸುವಂತೆ ಆಂಧ್ರ ಮೂಲದ ಒಂದಷ್ಟು ಸೆಲೆಬ್ರಿಟಿಗಳಿಗೆ ನೋಟಿಸ್ ಅನ್ನ ಕೂಡ ನೀಡಲಾಗಿದೆ. ಸೊ ಈ ನೋಟಿಸ್ಗೆ ಯಾವ ರೀತಿಯಾಗಿ ಪ್ರತಿಕ್ರಿಯೆ ಕೊಡ್ತಾರೆ, ಇನ್ನೂ ಏನೆಲ್ಲ ಗೊತ್ತಾಗುತ್ತೆ ಅನ್ನೋದನ್ನು ಕಾದು ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಈ rave party ಪ್ರಕರಣಕ್ಕೆ ಸಂಬಂಧಪಟ್ಟಂತೆಗೆ ತನಿಖೆ ಚುರುಕುಗೊಳ್ತಾ ಇದ್ದ ಹಾಗೇನೆ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇದೆ. ಇಲ್ಲಿವರೆಗೂ ಎಲ್ಲಿವರೆಗೂ ತನಿಖೆ ನಡೆದಿದೆ, ಯಾವ ಆಂಗಲ್ ನಲ್ಲೆಲ್ಲ ತನಿಖೆ ನಡೆಸಲಾಗ್ತಾ ಇದೆ?
ಆ ನೀತಿ ಏನು ಪ್ರಕರಣಕ್ಕೆ ತನಿಖೆ ನಡೆದಂತೆ ಒಂದೊಂದೇ ಸ್ಫೋಟಕ ತಿರುವನ್ನು ಪಡ್ಕೊಳ್ತಾ ಇರುವಂತದ್ದು. ಈಗಾಗಲೇ drugs ತೆಗೆದುಕೊಂಡ ಬಗ್ಗೆ ಎಲ್ರಿಗೂ ಕೂಡ ಮಾಹಿತಿ ಇತ್ತು. ಆರು ಜನರ ಬಂಧನವನ್ನು ಮಾಡಿದ್ರು. ಅದರ ಜೊತೆಗೆ ಅವರೆಲ್ರಿಗೂ ಡ್ರಗ್ ತೆಗೆದುಕೊಂಡ ಬಗ್ಗೆ ಒಂದು ಚೆಕ್ ಅನ್ನು ಮಾಡಿದ ಸಂದರ್ಭದಲ್ಲಿ ಸುಮಾರು ಎಂಬತ್ತಕ್ಕೂ ಜ ಹೆಚ್ಚು ಜನಕ್ಕೆ ಒಂದು drugs ತೆಗೆದುಕೊಂಡಿರೋ ಬಗ್ಗೆ ಕೂಡ ಸಾಬೀತಾಗಿತ್ತು. ಸೊ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ತನಿಖೆ ನಡೆಸ್ತಾ ಹೋದಂತ ಸಂದರ್ಭದಲ್ಲಿ ಅದು ಕೇವಲ ಡ್ರಗ್ ಪಾರ್ಟಿ ಅಷ್ಟೇ ಆಗಿರ್ಲಿಲ್ಲ, ಅಂದರ್ ಬಾರನ್ನು ಕೂಡ ಅಲ್ಲಿ ನಡೆಸಲಾಗಿತ್ತು ಮತ್ತು ಅರ್ಧಂಬರ್ಧ ಬಟ್ಟೆಗಳನ್ನ ಹಾಕೊಂಡು ಕೂಡ ಅಲ್ಲಿ ಡ್ಯಾನ್ಸ್ಗಳಿರ್ಬೋದು ಈ ತರದ್ದು ಕೂಡ ಮಾಡಲಾಗಿತ್ತು ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಈ ಸಂಬಂಧ ಹಲವರಿಗೆ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಈ ಹಿಂದೆ ಈ ಪಾರ್ಟಿಗಳನ್ನ ಎಲ್ಲೆಲ್ಲಿ ಅರೇಂಜ್ ಮಾಡಿದ್ರು ಅದಷ್ಟೇ ಅಲ್ಲದೆ ಈಗಾಗಲೇ ಏನು drugs ಅನ್ನ ತೆಗೆದುಕೊಂಡಂತವ್ರು ಯಾರಿದ್ದಾರೆ ಅವರು ಎಲ್ಲೆಲ್ಲಿ ಹಿಂದೆ ಪಾರ್ಟಿಗಳನ್ನ ಭಾಗಿಯಾಗಿದ್ರಿ, ಯಾರು ಪಾರ್ಟಿಗಳನ್ನ ಅರೇಂಜ್ ಮಾಡಿದ್ರು, ಅಲ್ಲೂ ಕೂಡ drugs ಗಳನ್ನ ಸಪ್ಲೈ ಮಾಡ್ಲಾಗಿತ್ತಾ, ಸೊ ಈ ಎಲ್ಲಾ ಮಾಹಿತಿಗಳನ್ನ ತೆಗೆದುಕೊಳ್ತಾ ಇರುವಂತದ್ದು. ಅದರ ಜೊತೆಗೆ ಅವರ ಫೋಟೋಗಳು, ಮೊಬೈಲ್ಗಳೇನಿತ್ತು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಂತ ಮೊಬೈಲ್ಗಳು ಸಿಕ್ಕ ಫೋಟೋಗಳನ್ನ ಇಟ್ಕೊಂಡು ಒಂದಿಷ್ಟು ಕ್ವಶನ್ ಗಳನ್ನ ಮಾಡ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ಇದರಲ್ಲಿ ಉದ್ಯಮಿಗಳು, ಸೆಲೆಬ್ರಿಟಿಗಳು, ಅದರ ಜೊತೆಗೆ ರಾಜಕಾರಣಿಗಳ ಪುತ್ರರು, ಸೊ ಈಗ ಹಲವರು ಭಾಗಿಯಾಗಿರೋದ್ರಿಂದ ಎಲ್ರಿಗೂ ಕೂಡ ನೋಟಿಸ್ ಅನ್ನು ಕೊಟ್ಟಿರುವಂತದ್ದು. ಬಹುತೇಕ ಆಂಧ್ರದ ಮೂಲದವರು ಹೆಚ್ಚಾಗಿರೋದ್ರಿಂದ ಎಲ್ರಿಗೂ ಕೂಡ ನೋಟಿಸ್ ಅನ್ನು ಕೊಡಲಾಗಿದೆ. ಎಲ್ರಿಗೂ ಕೂಡ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆ ಮಾಡಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ದಾವಣಗೆರೆಯ ಚನ್ನಗಿರಿ ಠಾಣೆ ಮೇಲೆ ದಾಂಧಲೆ ಪ್ರಕರಣ. ಠಾಣೆ ಎದುರು ಗಲಾಟೆ ಮಾಡಿದ ಇಪ್ಪತ್ಮೂರು ಮಂದಿಯನ್ನ ಅರೆಸ್ಟ್ ಮಾಡಲಾಗಿದೆ. ಇಪ್ಪತ್ಮೂರು ಜನರನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಬಂಧಿತರೆಲ್ಲರೂ ಚನ್ನಗಿರಿಯ ಹೊನ್ನೇಬಾಗಿ ಗ್ರಾಮದವರು ಅನ್ನೋದು ಗೊತ್ತಾಗ್ತಾ ಇದೆ. ಮೊನ್ನೆ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೆದಿತ್ತು. ಪೊಲೀಸ್ ಠಾಣೆಗೆ ಕಲ್ಲು ತೂರಾಟ ಆಗಿತ್ತು, ಪೊಲೀಸರ ಗಾಯಗಳಾಗಿತ್ತು, ಸುಮಾರು ಹತ್ತಕ್ಕೂ ಹೆಚ್ಚು ವಾಹನಗಳನ್ನ ಜಖಂ ಮಾಡಲಾಗಿತ್ತು. ಇದೀಗ ಇಪ್ಪತ್ಮೂರು ಜನರನ್ನ ಬಂಧಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ. ಈ ಬಂಧನಕ್ಕೆ ಒಳಗಾದವರೆಲ್ಲ ಹೊನ್ನೇಬಾಗಿ ಗ್ರಾಮದವರು ಅಂತ ಕೂಡ ಗೊತ್ತಾಗ್ತಾ ಇದೆ. ಈವರೆಗೆ ನಲವತ್ತೈದು ಜನರ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಪೊಲೀಸರು ಎಷ್ಟೇ ಸಮಾಧಾನ ಮಾಡುವಂತ ಕೆಲಸವನ್ನ ಮಾಡಿದ್ರು ಇಲ್ಲ, ಇದು ಲಾಕಪ್ ಡೆತ್ತೇ ಅಂತ ಹೇಳಿ ಈ ರೀತಿಯಾಗಿ ಕಲ್ಲು ತೂರಾಟವನ್ನ ಮಾಡಿದ್ರು, ಪ್ರಕ್ಷುಬ್ಧ ವಾತಾವರಣ ನಿರ್ಮಾಣ ಆಗುವಂತೆ ಮಾಡಿದ್ರು. ಆದ್ರೆ ಆದಿಲ್ದು ಡೆತ್ ಏನಾಗಿತ್ತೆ, ಇದು ಲಾಕಪ್ ಡೆತ್ ಅಲ್ಲ, ಇದು ಲೋ ಬಿ ಪಿ, ಮೂರ್ಛೆ ರೋಗ ಅಂತೆಲ್ಲ ಹೇಳಲಾಗಿತ್ತು. ಸೊ ಆದ್ರೂ ಕೂಡ ಉದ್ರಿಕ್ತರ ಗುಂಪು ಏಕಾಏಕಿಯಾಗಿ ಪೊಲೀಸರನ್ನ ಟಾರ್ಗೆಟ್ ಮಾಡಿ ಕಲ್ಲು ತೂರಾಟವನ್ನ ಮಾಡಲಾಗಿತ್ತು. ಇದನ್ನ ಹತೋಟಿಗೆ ತರೋದಕ್ಕೆ ಲಾಠಿ ಚಾರ್ಜ್ ಅನ್ನ ಮಾಡಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿತ್ತು. ಇದೆಲ್ಲದರ ನಡುವೆ ಒಮ್ಮೆಲೆ ಇಷ್ಟಕ್ಕೊಂದು ಜನ ಸೇರಿದ್ದು ಯಾಕೆ, ಮೊದಲೇ ಪ್ಲಾನ್ ಮಾಡ್ಕೊಂಡಿದ್ರ, ಬೇಕು ಅಂತ ಟಾರ್ಗೆಟ್ ಮಾಡಿದ್ರ ಅನ್ನುವಂಥ ಅನುಮಾನ ಕೂಡ ಹುಟ್ಕೊಂಡಿತ್ತು. ಸೊ ಫೈನಲಿ ಇದೀಗ ಇದಕ್ಕೆ ಸಂಬಂಧಪಟ್ಟಂತೆಗೆ ನಲವತ್ತೈದು ಜನರನ್ನ ವಿಚಾರಣೆ ನಡೆಸಲಾಗಿದೆ. ಸುಮಾರು ಇಪ್ಪತ್ಮೂರು ಜನರನ್ನ ಬಂಧಿಸಲಾಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ನಲವತ್ತೈದು ಜನರನ್ನ ವಿಚಾರಣೆ ಮಾಡಲಾಗಿದೆ, ಏನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ?
ಖಂಡಿತವಾಗ್ಲೂ ನೀತಿ ಏನಂತ ಹೇಳಿದ್ರೆ, ಮೊನ್ನೆ ಒಂದು ರಾಜ್ಯಾದ್ಯಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುವಂತ ಒಂದು ಘಟನೆ ನಡೀತು. ಚನ್ನಗಿರಿಯ ಪೊಲೀಸ್ ಠಾಣೆಯ ಮೇಲೆ ದಾಂಧಲೆಯನ್ನ ನಡೆಯುವಂತ ಪ್ರಕರಣ ಆಯ್ತು. ಆದಿಲ್ ಅನ್ನುವಂತ ಒಬ್ಬ ಆರೋಪಿಯನ್ನ ಸತ್ತಿದ್ದಕ್ಕೆ ಆ ಸಾವಿಗೆ ಲಾಕಪ್ ಡೆತ್ ಕಾರಣ ಅನ್ನೋ ಒಂದು ಕಾರಣಕ್ಕೆ ಉದ್ರಿಕ್ತ ಗುಂಪು ಚನ್ನಗಿರಿಯ ಪೊಲೀಸ್ ಠಾಣೆಯ ಮೇಲೆ ದಾಂಧಲೆ ಮಾಡುತ್ತೆ. ದಾಂಧಲೆ ಮಾಡಿದ ಸಂದರ್ಭದಲ್ಲಿ ಹನ್ನೊಂದು ಜನ ಪೊಲೀಸರಿಗೆ ಗಾಯ ಆಗಿರುವಂತದ್ದು, ಏಳು ಜನ ಏಳು ಪೊಲೀಸ್ ವಾಹನಗಳು ಜಖಂಗೊಂಡಿರುತ್ತೆ. ಈ ಸಂಬಂಧ ಈಗಾಗಲೇ ಪ್ರತ್ಯೇಕ ಮೂರು ಪ್ರಕರಣಗಳನ್ನ ಪೊಲೀಸರು ದಾಖಲಿಸಿಕೊಂಡಿದ್ದು, ಈಗಾಗಲೇ ನಲವತ್ತೈದು ಜನಕ್ಕೂ ಹೆಚ್ಚು ಜನರನ್ನ ವಿಚಾರಣೆಗೆ ಒಳಪಡಿಸಿದ್ದಾರೆ. ಸದ್ಯಕ್ಕೆ ಇಪ್ಪತ್ತ್ ಮೂರು ಆರೋಪಿಗಳನ್ನ ವಶಕ್ಕೆ ಪಡೆದುಕೊಂಡು ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರುವಂತದ್ದು, ಮತ್ತಷ್ಟು ಆರೋಪಿಗಳನ್ನ ವಶಪಡಿಸಿಕೊಂಡು ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆ ಇದೆ ನೀತಿ.
ಓಕೆ, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ.